ಹಾಯ್ ಫ್ರೆಂಡ್ಸ್, ನಮಸ್ಕಾರ. Nethraram kitchen ಸ್ವಾಗತ. ನಾವು ಈ ದಿನ ಚಪಾತಿಗೆ, ರೋಟಿ ಕರಿಗೆ, ರೊಟ್ಟಿಗೆ ಯಾವ ರೀತಿ ಹೋಟೆಲ್ ಸ್ಟೈಲ್ ಅಲ್ಲಿ, ಡಾಬಾ ಸ್ಟೈಲ್ ಅಲ್ಲಿ ದಾಲ್ ಫ್ರೈನ ಮಾಡ್ತಾರೆ ಅನ್ನೋದನ್ನ ತಿಳ್ಕೊಳೋಣ ಬನ್ನಿ. ನಾನು ಮೊದ್ಲಿಗೆ ಒಂದು ಕುಕ್ಕರ್ ತಗೊಂಡಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ನೀರ್ ಹಾಕೊಂಡಿದ್ದೀನಿ. ನಾನೊಂದು ಕಾಲ್ ಕೆಜಿ ಅಳತೆಯಲ್ಲಿ ಬೇಳೆ ದಾಲ್ ಫ್ರೈನ ಮಾಡಿ ತೋರಿಸ್ತೀನಿ. ಈಗ ನಾನು ತೊಳೆದಿಟ್ಕೊಂಡಿರುವಂತಹ ಬೇಳೆ, ತೊಗರಿ ಬೇಳೆನ ಹಾಕ್ತಾ ಇದ್ದೀನಿ ಇದಕ್ಕೆ. ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆನ ಹಾಕೊಳ್ಳಿ, ಒಂದು ಚಿಟಿಕೆಯಷ್ಟು ಅರಿಶಿಣ ಹಾಕೊಳ್ಳಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಈಗ ಕುಕ್ಕರ್ ಮುಚ್ಚಳ ಮುಚ್ಬಿಟ್ಟು ಒಂದ್ ವಿಸಲ್ನ ನಾವು ಕೂಗಿಸ್ಕೊಂಬರೋಣ. ಬೇಳೆ ಒಂದ್ ವಿಸಲ್ಲು ಕೂಗ್ಲಿ, ಅಷ್ಟರಲ್ಲಿ ನಾವು ಒಂದು ಒಗ್ಗರಣೆ ಮಾಡ್ಕೊಳೋಣ. ಒಂದ್ ಬಾಣ್ಲಿ ತಗೊಳ್ಳಿ. ಬಾಣ್ಲಿಗೆ ಒಂದೆರಡು ಸ್ಪೂನು ಎಣ್ಣೆ ಹಾಕೊಳ್ಳಿ. ಈಗ ಎಣ್ಣೆ ಕಾದಿದೆ, ಇದಕ್ಕೆ ನಾನು ಸಾಸಿವೆನ ಹಾಕೊಂತ ಇದ್ದೀನಿ. ಸಾಸಿವೆ ಸಿಡ್ದಿದೆ. ಇದಕ್ಕೆ ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿನ ಆ್ಯಡ್ ಮಾಡ್ತಾ ಇದ್ದೀನಿ. ನಂತರ ಹಸಿ ಮೆಣಸಿನಕಾಯಿ ಹಾಕೊಳ್ಳಿ. ನಂತರ ಕರಿಬೇವಿನ ಸೊಪ್ಪು, ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ಈಗ ಫ್ರೈ ಆಗಿದೆ. ಇದಕ್ಕೆ ನಾನು ಈರುಳ್ಳಿನ ಸೇರ್ಸ್ಕೊಂತ ಇದ್ದೀನಿ. ಈರುಳ್ಳಿ ಎರಡು ಈರುಳ್ಳಿನ ಹಾಕ್ತಾ ಇದ್ದೀನಿ ನಾನು. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಬೆಂದಿದೆ. ಈಗ ಟೊಮೊಟೊ ಸೇರ್ಸ್ಕೊಳೋಣ. ಟೊಮೊಟೊ ಸ್ವಲ್ಪ ಎಣ್ಣೆಲಿ ಫ್ರೈ ಆಗ್ಲಿ. ಹಂಗೆ ನಾವು ಕೊತ್ತಂಬರಿ ಸೊಪ್ಪನ್ನ ಹಾಕೋಣ. ಈಗ ಒಂದು ಟೇಬಲ್ ಸ್ಪೂನ್ ಅಷ್ಟು ಗರಂ ಮಸಾಲಾನ ಹಾಕ್ತಾ ಇದ್ದೀನಿ ನಾನು. ಒಂದು ಟೇಬಲ್ ಸ್ಪೂನು ಚಿಲ್ಲಿ ಪೌಡ್ರು, ಮೆಣಸಿನ ಪುಡಿನ ಹಾಕ್ತಾ ಇದ್ದೀನಿ.
ಈಗ ದಾಲ್ ಫ್ರೈಗೆ ಒಗ್ಗರಣೆ ರೆಡಿ ಆಗಿದೆ. ನಾವು ಈ ತರ ಒಗ್ಗರಣೆ ಮಾಡಿ ಇಟ್ಕೋಬೇಕು. ಈಗ ನಾವು ಮಾಡಿಟ್ಕೊಂಡಿರುವಂತಹ ಒಗ್ಗರಣೆ ಮಿಶ್ರಣಕ್ಕೆ ಬೇಯಿಸಿಟ್ಕೊಂಡಿರುವಂತಹ ದಾಲನ್ನ ಸೇರ್ಸೋಣ. ನಾನು ಈ ತರ ದಾಲ್ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಐದೇ ನಿಮಿಷದಲ್ಲಿ ದಾಲ್ ಫ್ರೈ ರೆಡಿ ಆಗಿದೆ. ಅದೇ ನಾವು ಹೋಟೆಲ್ಗೆ ಹೋಗಿ ದಾಲ್ ಫ್ರೈ ಮತ್ತೆ ರೋಟಿ ಕರಿನ ಆರ್ಡ್ರ್ ಮಾಡಿದ್ರೆ ಮಿನಿಮಮ್ಮು ಒನ್ ಅವರ್ ಆದರೂ ಅವರು ಕೊಡಲ್ಲ. ನೀವು ಇದನ್ನ ಮನೇಲಿ ಐದು ನಿಮಿಷದಲ್ಲಿ ಮಾಡಿಬಿಟ್ಟು ಮಕ್ಕಳಿಗೆಲ್ಲ ಕೊಡಿ, ತುಂಬಾನೇ ಇಷ್ಟಪಡ್ತಾರೆ. ಯಾವುದೇ ಅಡುಗೆನ ನಾವು ಪ್ರೀತಿಯಿಂದ ಮಾಡಿದಾಗ ಅದು ಚೆನ್ನಾಗಿ ಬರುತ್ತೆ. ಮನೆಯಲ್ಲಿ ಬೇಳೆ ಇರುತ್ತೆ, ಆದರೂ ಸಹ ನಾವು ಈ ಥರ ಟ್ರೈ ಮಾಡಲ್ಲ. ಬರೀ ಒಂದು ಐದು ಆರು ಐಟಮ್ ಇದ್ರೆ ಸಾಕು, ನಾವು ಟೇಸ್ಟಿಯಾದಂತಹ ದಾಲ್ ಫ್ರೈನ ಈಸಿಯಾಗಿ ಮನೇಲೇ ಮಾಡ್ಕೊಂಡ್ಬಿಡ್ಬೋದು. ಸುಮ್ಮನೆ ಹೋಟೆಲ್ಗೆಲ್ಲ ಹೋಗಿ ದುಡ್ಡಿಡೋದು ಬೇಡ. ಆದಷ್ಟು ಹೋಟೆಲ್ ಫುಡ್ಡು ಅವಾಯ್ಡ್ ಮಾಡೋದು ಬೆಸ್ಟು. ಬ್ಯಾಚುಲರ್ಸು ಸಹ ಟ್ರೈ ಮಾಡಿ. ಹೊರಗಡೆ ಊಟ, ಹೋಟೆಲ್ ಊಟ ತಿನ್ಕೊಂಡು ಆರೋಗ್ಯನ ಚಿಕ್ಕ ವಯಸ್ಸಿಗೆ ಹಾಳು ಮಾಡ್ಕೊಬೇಡಿ. ನೀವು ಒನ್ ಟೈಮ್ ಮಾಡ್ಕೊಂಡ್ರೆ ನೀವು ಎರಡು ಟೈಮು ಚಪಾತಿ ರೈಸು ಮಾಡ್ಕೊಂಡು ತಿನ್ಬೋದು. ಇದರಿಂದ ನಮಗೆ ಬೇಳೆಯಲ್ಲಿರುವಂತಹ ಪ್ರೋಟೀನ್ ಅಂಶನೂ ಸಹ ನಮ್ಮ ದೇಹಕ್ಕೆ ಸಿಕ್ತಂಗಾಗುತ್ತೆ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರೋ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾವು ಯಾವುದೇ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ.